ಹಾಯ್ ಶಿವಣ್ಣ, ನಮಸ್ಕಾರ. ಮನುಷ್ಯರಾಗಿ ಹುಟ್ಟಿದ ಮೇಲೆ ಎಲ್ಲರಿಗೂ ಏನಲ್ಲ ಏನ ಏನಾದರೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ದಯವಿಟ್ಟು ಅದಕ್ಕೆಲ್ಲ ನೀವು ಬೇಜಾರಾಗ್ಲಿಕ್ಕೆ ಹೋಗಬೇಡಿ. ನಿಮ್ಮಂಥ ಸಿಂಹದ ಮರಿ ನಮ್ಮ ನಾಡಿಗೆ ಬೇಕು. ನೀವು ಚಿರಂಜೀವಿ ಅಂತ ಪಿಕ್ಚರ್ ತೆಗೆದಾಗಲೇ ಚಿರಂಜೀವಿ ಆಗಿಬಿಟ್ಟಿದ್ದೀರಾ. ಆಮೇಲೆ ಮೃತ್ಯುಂಜಯ ಅಂತ ಪಿಕ್ಚರ್ ತೆಗೆದಿದ್ದೀರಾ, ಮೃತ್ಯುಂಜಯನಾಗಿರ್ತೀರಾ ನೀವು. ಎಂದಿಗೂ ಯಾವುದೇ ಕಾರಣಕ್ಕೂ ಬೇಸರ ಪಟ್ಟುಕೊಳ್ಳದೆ ಮನಸ್ಸನ್ನು ನೆಗೆಟಿವ್ ಥಿಂಕ್ ಮಾಡಬೇಡಿ, ಪಾಸಿಟಿವ್ ಥಿಂಕ್ ಮಾಡಿ. ಆಪರೇಷನ್ ಆಗುತ್ತೆ, ಸಕ್ಸಸ್ ಆಗುತ್ತೆ. ಮತ್ತೆ ನೀವು ಉತ್ತಮ ರೀತಿಯಲ್ಲಿ ಆರೋಗ್ಯವನ್ನು ಕಾಪಾಡಿಕೊಂಡು ಅಭ್ಯುದಯದ ದ್ಯೋತಕ ದ್ಯೋತಕವಾಗಿ ನೀವು ಕರ್ನಾಟಕಕ್ಕೆ the king of Karnataka film ಇಂಡಸ್ಟ್ರಿಗೆ ಬಂದೇ ಬರ್ತೀರಾ. ನೀವು ಯಾವಾಗಲೂ ನಮಗೆ ಮಾದರಿ ಶಿವಣ್ಣ. ನಾನು ನಿಮ್ಮನ್ನೇ ಸಾಧ್ಯ ಆದಷ್ಟು ಫಾಲೋ ಮಾಡ್ತೀನಿ. ಸಾಧ್ಯ ಆದಷ್ಟು ನಿಮ್ಮ ಒಂದು ಬೆಳವಣಿಗೆಯನ್ನು ಹೇಗೆ ನೀವು ಆಹ್ಲಾದಿಸುತ್ತೀರೋ ಹಾಗೆ ನನ್ನ ಬೆಳವಣಿಗೆಯನ್ನು ಕೂಡ ನಾನು ಆಹ್ಲಾದಿಸುತ್ತೇನೆ. ನೀವು ಅಂದರೆ ನನಗೆ ಪಂಚಪ್ರಾಣ. ನೀವಿರುವುದೇ ನಮಗಾಗಿ, ನಾವಿರುವುದೇ ನಿಮಗಾಗಿ. ಗೊತ್ತಾಯ್ತಲ್ವಾ ಅಣ್ಣ? ಅಮೆರಿಕದ ಫ್ಲೋರಿಡಾದಲ್ಲಿರುವ ಹ್ಯಾಮಿಂಗ್ಟನ್ನಲ್ಲಿರ್ತ ಆಸ್ಪತ್ರೆಯಲ್ಲಿರ್ತಕ್ಕಂಥ ನೀವು ಚಿರಂಜೀವಿಯಾಗಿರ್ತೀರ. ದಯವಿಟ್ಟು ಯಾವಾಗಲೂ ಮನಸ್ಸಿಗೆ ಬೇಜಾರು ಮಾಡಿಕೊಳ್ಳದೆ ನಿಮ್ಮ ನಿಮ್ಮ ನಮ್ಮೆಲ್ಲ ಕರ್ನಾಟಕ ಚಿತ್ರ ಚಲನಚಿತ್ರರಂಗದ ಚಲನಚಿತ್ರ ಮಂಡಳಿ ಹಾಗೂ ಎಲ್ಲ ನಟರ ಅಭಿಮಾನಿಗಳ ಪರವಾಗಿ, ಎಲ್ಲ ನಟರು ಸಹಿತ ನಿಮ್ಮ ಪರವಾಗಿ ಇದ್ದಾರೆ. ಎಲ್ಲರೂ ನಿಮ್ಮನ್ನ ಕಂಡ್ರೆ ಅಷ್ಟೇ ಸಂತೋಷ ಪಡ್ತಾರೆ, ಅಷ್ಟೇ ನಿಮ್ಮನ್ನ ಪ್ರೀತಿಸ್ತಾರೆ. ನಿಮ್ಮದು ಇನ್ನೊಂದು ಸೌಭಾಗ್ಯ ಏನು ಅಂದ್ರೆ ನಮ್ಮ ಅತ್ತಿಗೆ ನಿಮ್ಮ ಜೊತೆ ಇರೋದು. ನಮ್ಮ ಗೀತಾ ಅತ್ತಿಗೆ ನಿಮ್ಮ ಜೊತೆ ಇರೋದ್ರಿಂದ, ಗೀತಾ ಮೇಡಮ್ ಇರೋದ್ರಿಂದ ನಿಮಗೆ ಅದಮ್ಯವಾಗಿರ್ತಕ್ಕಂಥ ಚೈತನ್ಯಶೀಲ ಶಕ್ತಿ ನಿಮ್ಮ ಜೊತೆ ಯಾವಾಗಲೂ ಸದಾ ಪಾರ್ವತಿಯ ವೇಷದಲ್ಲಿ ಇರುತ್ತೆ. ಹಾಗೆ ನಿಮ್ಮ ಅಮ್ಮ ಮತ್ತು ನಿಮ್ಮ ಅಪ್ಪನವರ ಆಶೀರ್ವಾದ ಹಾಗೂ ನಮ್ಮ ಕುಟುಂಬದ, ನಮ್ಮ ಊರಿನ, ನಮ್ಮ ನನ್ನ ಅಭಿಮಾನಿಗಳು, ನಿಮ್ಮ ಅಭಿಮಾನಿಗಳು ಸೇರಿ ನಾವೆಲ್ಲರೂ ವಿಸ್ತೃತವಾಗಿರ್ತಕ್ಕಂಥ ಪೂಜೆಯನ್ನ ಮಾಡೋದರೊಂದಿಗೆ ನಿಮಗೆ ಶುಭ ಹಾರೈಸುತ್ತೇವೆ. ಯಾವುದೇ ಬೇಜಾರಿಟ್ಟುಕೊಳ್ಳದೆ ಯಶಸ್ವಿಯಾಗಿ ಇಪ್ಪತ್ನಾಲ್ಕರಂದು ಶಸ್ತ್ರಚಿಕಿತ್ಸೆ ಆಗಲಿ. ಆ ಆಪರೇಷನ್ ಆದಮೇಲೆ ನೀವು ಸದೃಢವಾಗಿ ಚೇತರಿಸಿಕೊಳ್ತೀರಾ. ಒಂದು ತಿಂಗಳ ಕಾಲ ಯಾವುದೇ ವಿಷಯಗಳ ಬಗ್ಗೆ ಚಿಂತಿಸದೆ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಇನ್ನೂ ನೀವು ಐವತ್ತು ಐವತ್ತು ಪ್ಲಸ್ ಚಿತ್ರಗಳನ್ನು ಮಾಡ್ತೀರಿ. ಆ ಧೈರ್ಯ ನನಗಿದೆ, ಆ ಕೆಪಾಸಿಟಿ ನಿಮಗಿದೆ, ಗೊತ್ತಾಯ್ತಾ? ಹಾಗೆ ಅಣ್ಣ, ಇನ್ನೊಂದು ಏನು ಹೇಳೋದಂದ್ರೆ, ನಾನು ಮನಪೂರ್ವಕವಾಗಿ ನಿಮ್ಮಲ್ಲಿ ಈಗ ಒಂದು ವಾರದಿಂದ ಬೇಡ್ಕೊಳ್ತಾ ಇದ್ದೇನೆ. ನಮ್ಮ ಅಣ್ಣನಿಗೆ ಯಶಸ್ವಿ ಶಸ್ತ್ರಚಿಕಿತ್ಸೆ ಆದ ನಂತರ ಮರಳಿ ಬಂದಾಗ ನೀವು ಮೊದಲು ಹೇಗೆ ಲವಲವಿಕೆ ಇದ್ದೀರೋ ಅದಕ್ಕಿಂತ ಹತ್ತು ಪಟ್ಟು ಲವಲವಿಕೆಯಿಂದ ಇರುತ್ತೀರೆಂದು ನಾನು ಭಾವಿಸುತ್ತೇನೆ. ಆ ಒಂದು ಶಕ್ತಿ ನಿಮ್ಮ ಜೊತೆಗಿದೆ, ಆ ಒಂದು ನಮ್ಮ ಅತ್ತಿಗೆ ಅಂತಕ್ಕಂಥ ಶಕ್ತಿ ನಿಮ್ಮ ಜೊತೆಗಿದೆ. ಅವರು ಅವರು ನಿಮ್ಮನ್ನು ನೋಡಿಕೊಳ್ಳುವ ರೀತಿ, ನಿಮ್ಮ ಮಗಳು ನಿವೇದಿತಾ ಇರತಕ್ಕಂಥ ರೀತಿ, ನೀವು ಪುಣ್ಯಶಾಲಿಗಳು ಅಂತ ಶ್ರೀಮತಿಯನ್ನ ಪಡೆದ, ಅಂತ ಮಕ್ಕಳನ್ನು ಪಡೆದಂತ ನೀವೇ ಪುಣ್ಯಶಾಲಿಗಳು. ನಿಮ್ಮ ಜೊತೆ ಇಡೀ ಕರ್ನಾಟಕ, ಭಾರತ ಮಾತ್ರವಲ್ಲ, ಇಡೀ ಇಂಟರ್ನ್ಯಾಷನಲ್ ವ್ಯವಸ್ಥೆಯಲ್ಲಿ ನಿಮ್ಮ ಅಭಿಮಾನಿಗಳ ಅಮೋಘ ಅಭಿಮಾನಿಗಳಿದ್ದಾರೆ. ನಿಮ್ಮನ್ನ ಅವರಿಗಿಂತಲೂ ಹೆಚ್ಚಾಗಿ ಪ್ರೀತಿಸ್ತಕ್ಕಂಥ ಸಿನಿ ಪ್ರೇಮಿಗಳಿದ್ದಾರೆ. ನಿಮಗೆ ಆರೋಗ್ಯ, ಐಶ್ವರ್ಯ ಹೇಗೆ ಹೀಗೆ ಮುಂದುವರಿಯಲಿ. ನಿಮ್ಮನ್ನು ನಾವು ಫಾಲೋ ಮಾಡ್ತಕ್ಕಂಥ ತಮ್ಮಂದಿರಾಗಿದ್ದೇವೆ. ನಮ್ಮ ಕುಟುಂಬ ಯಾವಾಗಲೂ ನಿಮಗೆ ಚಿರಋಣಿಯಾಗಿದೆ. Because ನಾನು ನಿಮ್ಮ ಆನಂದ ಚಿತ್ರದಿಂದ ಒಂದು ಹೊನ್ನಾಳಿಯಲ್ಲಿ, ಶಿವಮೊಗ್ಗ ಡಿಸ್ಟಿಕ್ ಹೊನ್ನಾಳಿಯಲ್ಲಿ ಓದುತ್ತಿರುವಾಗ, ಎಂಟನೇ ತರಗತಿ ಓದುತ್ತಿರುವಾಗ ನಿಮ್ಮ ಮೊದಲ ಚಿತ್ರ ಆನಂದದಿಂದ ನಾನು ಪ್ರೇರಣೆಗೊಂಡು ಅಲ್ಲಿಂದಲೇ ಶುರು ಮಾಡಿದೆ. ನಾನು ಬೆಳಿಬೇಕಂದ್ರೆ ಹೀಗೆ ಬೆಳಿಬೇಕು, ಮನುಷ್ಯನ ವ್ಯಕ್ತಿತ್ವ ಬೆಳಿಬೇಕಂದ್ರೆ ಹೀಗೆ ಬೆಳಿಬೇಕು ಅಲ್ವಾ? ಅದನ್ನೇ ನಾನು ಫಾಲೋ ಮಾಡ್ತಾ ಇದ್ದೇನೆ. ಆ ಫಾಲೋ ಮಾಡ್ತಕ್ಕಂಥ ಚೈತನ್ಯವನ್ನ ನಿಮ್ಮಿಂದ ನಾನು ಪಡೆದಿದ್ದೇನೆ. ಅಪ್ಪುವಂತ ಪುಣ್ಯಾತ್ಮ ನಿಮ್ಮ ತಮ್ಮ, ದೇವರ ನಮ್ಮ ಅಭಿಮಾನಿಗಳನ್ನೇ ದೇವರೆಂದು ಅರ್ಥೈಸಿಕೊಂಡ ತಂದೆ ಡಾಕ್ಟರ್ ರಾಜ್ಕುಮಾರ್ ಅಣ್ಣ, ಅಪ್ಪಾಜಿ, ತಾಯಿ ಪಾರ್ವತಾದೇವಿ ಹಾಗೂ ನಮ್ಮ ಗೀತಾ ಮೇಡಮ್, ನಮ್ಮ ಅತ್ತಿಗೆ ಅಂತ ಕರಿತೀವಿ ನಾನು ಯಾವಾಗಲೂ. ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ಯಶಸ್ವಿಯಾಗಿ ನಿಮ್ಮ ಜರ್ನಿಯನ್ನ ಮುಗಿಸಿಕೊಂಡು ಶೀಘ್ರವಾಗಿ, ಅಂದರೆ ಜನವರಿ ಇಪ್ಪತ್ತೈದು ಅಥವಾ ಇಪ್ಪತ್ತಾರನೇ ತಾರೀಕು ನೀವು ನಮ್ಮ ರಾಜ್ಯಕ್ಕೆ ಬರ್ತೀರೆಂದು ಬರುವಿರೆಂಬ ತುಂಬು ಹೃದಯದ ಆಶಾಭಾವದೊಂದಿಗೆ ನಾನು ಆ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ನಿಮಗೆ ಇನ್ನೂ ಐವತ್ತು ವರ್ಷ, ಇನ್ನೂ ನಲವತ್ತು ವರ್ಷ ಆರೋಗ್ಯವನ್ನು ಕೊಡಲಿ ಅಂತ ಅಂತ ಹೇಳ್ತಕ್ಕಂಥ ನಾನು ಬೇಡಿಕೊಳ್ಳುತ್ತೇನೆ. ನಿಮ್ಮಂಥವರು ಈ ಕರುನಾಡಿಗೆ ಬೇಕು. ನೋಡಿ, ಸುದೀಪ್ ಅಣ್ಣವರ ದೊಡ್ಡ ಬೆಂಬಲ ಇದೆ ನಿಮಗೆ.
ಹಾ, ವಿಜಯ್, ದುನಿಯಾ ವಿಜಯ್ ಇದ್ದಾರೆ. ಬಿ ಸಿ ಪಾಟೀಲ್ ಬಂದಿದ್ರು ನಿನ್ನೆ, ವಿನೋದ್ ರಾಜ್ಕುಮಾರ್ ಬಂದಿದ್ರು ನಿಮ್ಮ ಮನೆಗೆ, ಎಲ್ಲ ನಟ ನಟಿಯರು ಬಂದಿದ್ರು, ರಾಜಕಾರಣಿಗಳು ಸಹಿತ ಬಂದಿದ್ರು. ನಿಮಗೇನ್ ಕಡಿಮೆಯಾಗಿದೆ? ದೇವರು ಎಲ್ಲ ಕೊಟ್ಟಿದ್ದಾನೆ. ಆರೋಗ್ಯವನ್ನು ಕಾಪಾಡಿಕೊಂಡು ಬನ್ನಿ, ನಾವಿರುತ್ತೇವೆ ನಿಮ್ಮ ಜೊತೆ. Thank you so much ಅಣ್ಣ. ನಗು ನಗುತ್ತಾ ಇರಿ, ಆಪರೇಷನ್ ಸಕ್ಸಸ್ ಆಗುತ್ತೆ. ನೀವು ಅದ್ಭುತವಾಗಿರ್ತಕ್ಕಂಥ ಒಂದು ಚೈತನ್ಯಶೀಲ ಚಿಲುಮೆಯೊಂದಿಗೆ ನೀವು ಚಿರಂಜೀವಿಯಾಗಿ ಮೃತ್ಯುಂಜಯನಾಗಿ ಈ ಕರುನಾಡಿಗೆ ವಾಪಸ್ ಬರುತ್ತೀರಿ ಎಂಬ ಆಶಾಭಾವನೆಯೊಂದಿಗೆ, ವಾಪಸ್ ವಾಪಸ್ ಬರುವಿರಿ ಎಂಬ ಆಶಾಭಾವನೆಯೊಂದಿಗೆ ನಾನು ಆ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ಆ ದೇವರಲ್ಲಿ ಸ್ಮರಣೆ ಮಾಡಿಕೊಳ್ಳುತ್ತಾ, ನಮ್ಮ ಕುಲದೈವ ಶ್ರೀ ಬೆಟ್ಟದ ಮಲ್ಲಿಕಾರ್ಜುನಲ್ಲಿ ಹಾಗೂ ಓಂ ಸದಾಶಿವನಲ್ಲಿ ಆ ಬೆಂಬಲವನ್ನು ಪಡೆಯುತ್ತಾ, ಆಶೀರ್ವಾದವನ್ನು ಪಡೆಯುತ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ. ಹಾಗೆ ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ನಿಮ್ಮಂತ ಅಪ್ಪಟ ಅಣ್ಣನನ್ನು ಪಡೆದಿರ್ತಕ್ಕಂಥ ಜನ್ಮ ಸಾರ್ಥಕ. ನಿಮ್ಮನ್ನೇ ನಾವು ಫಾಲೋ ಮಾಡ್ತೇವೆ, ನಿಮ್ಮ ಗುಣಗಳನ್ನು ಸಾಧ್ಯವಾದಷ್ಟು ಅಳವಡಿಸಿಕೊಳ್ಳುತ್ತೇವೆ. Thank you so much ಅಣ್ಣ. All the best. Thank you, thank you, thank you.